ಸರ್ ನಮಸ್ತೆ. ನಮ್ಮದು ಆದಿವಾಸಿ ಅಕ್ಕಿಪಿಕ್ಕಿ ಕಾಡು ಜನಗಳು. ನಮ್ಮದು ಮೈಸೂರು ಪಕ್ಷಿರಾಜಪುರ ಹುಣಸೂರು ಡಿಸ್ಟಿಕ್ ಆಗುತ್ತೆ. ನಾವು ಸರ್ ಈ ಥರ ಕೃಷಿ ಮೇಳದಲ್ಲಿ ನಾವು ಬಂದು ಪರ್ಚೇಸ್ ಮಾಡ್ತೀವಿ. ನಮ್ಮದು ಆದಿವಾಸಿ ನೀಲಾಂಬರಿ ಹೇರ್ ಆಯಿಲು ಸರ್. ಈಗಿನ ಕಾಲದಲ್ಲಿ ಸರ್, ಇದು ನಮ್ಮ ಯೂಟ್ಯೂಬ್ ಫೇಸ್ಬುಕ್ಗಳಲ್ಲಿ ನಮ್ಮ ಹೆಸರು ತಗೊಂಡು ಬೈ ಒನ್ ಗೆಟ್ ಒನ್ ಅಂತ ಈ ಥರ ಫ್ರಾಡ್ ಎಣ್ಣೆಗಳು ಕೊಡ್ತಾ ಇರ್ತಾರೆ ಸರ್. ದಯವಿಟ್ಟು ಆ ಥರ ಎಲ್ಲ ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ಪರ್ಚೇಸ್ ಮಾಡೋಕೆ ಹೋಗ್ಬೇಡಿ. ಈ ಥರ ಕೃಷಿ ಮೇಳದಲ್ಲಿ ಬಂದಾಗ ಪ್ಯೂರ್ ಒರಿಜಿನಲ್ ಹೇರ್ ಆಯಿಲ್ ಸಿಗುತ್ತೆ ಸರ್. ಕಾಂಟ್ಯಾಕ್ಟ್ ಮಾಡಿ ಸರ್. ನಮ್ಮ ನಂಬರು 7899836905 sir. ನಮ್ಮದು ಈ ಥರ ಸ್ಟಾಲ್ಗಳಲ್ಲಿ ಕೃಷಿ ಮೇಳದಲ್ಲಿ ಸಿಕ್ಕಿದಾಗ ಈ ಥರ ಸ್ಟಾಲ್ಗಳಲ್ಲಿ ನಾವು ಖುದ್ದಾಗಿ ಪರ್ಚೇಸ್ ಮಾಡ್ತೀವಿ ಸರ್. ಆಯಿಲ್ ಜೊತೆ ನಮಗೆ ಗ್ಯಾರಂಟಿ ಕಾರ್ಡ್ ಕೂಡ ಕೊಡ್ತೀವಿ ಸರ್. ಮತ್ತು ಹೆಣ್ಮಕ್ಳಿಗೆ ಈ ಥರ ಎರಡು ಬಾಟಲ್ ಯೂಸ್ ಮಾಡೋದ್ರಿಂದ ಈ ಥರ ಮಂದವಾಗಿ, ದಟ್ಟವಾಗಿ, ಕೂದಲು ಉದ್ದವಾಗಿ ಬೆಳೆಯುತ್ತೆ ಸರ್ ಹೆಣ್ಮಕ್ಳಿಗೆ. ಗಂಡು ಮಕ್ಕಳಿಗೆ ಸರ್, ಇದು ಅರ್ಧ ಲೀಟ್ರು 500 ml ಒಂದು ಬಾಟಲ್ ಯೂಸ್ ಮಾಡಿದಾಗ ಒಳ್ಳೆ ಟೋಪನ್ ಜೇಸಿ ಕೂದಲು ಚೆನ್ನಾಗಿ ಬರುತ್ತೆ. ಉದುರೋ ಕೂದಲು 4 ದಿನದಲ್ಲಿ ಸ್ಟಾಪ್ ಆಗುತ್ತೆ, ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ಮತ್ತೆ ಬಿಳೆ ಕೂದಲು ಇದ್ರೂ ಕಪ್ಪಗಾಗುತ್ತೆ. ಈ ಥರ ಎರಡು ಬಾಟಲ್ ಬಾಂಡ್ಲೆಟ್ ಇರುತ್ತಲ್ಲ ಸರ್, ಬಾಂಡ್ಲೆ ಎರಡು ಬಾಂಡ್ಲೆಟ್ ಕೂದಲಲ್ಲಿ ಪೂರ ಬಾಂಡ್ಲೆಟ್ ಆಗಿಬಿಟ್ರೆ ಈ ಥರ ಎರಡು ಬಾಟಲ್, ಇದೊಂದು ಡಕ್ಕನೆ ಇದೊಂದು ಡಕ್ಕನೆ ಎರಡು ಯೂಸ್ ಮಾಡ್ಬೇಕು ಸರ್. ಬಾಂಡ್ಲೆಟ್ ಇರ್ತವ್ರಿಗೆ ಖಂಡಿತವಾಗಿ 100% guarantee natural herbal hair oil sir ಇದು. Thank you sir, ನಮಸ್ತೆ.